ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇದು ಬುಧವಾರದ ಬ್ಲಾಗ್ ಆಗಿರುತ್ತೆ. ಬೆಳಿಗ್ಗೆನೇ ಬ್ಲಾಗ್ ಸಹ ಶುರು ಮಾಡಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ವಿಡಿಯೋಕ್ಕೆ ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ಕೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಪ್ರತೀಕ್ ಎದ್ದು ಕೆಳಗಡೆ ಕೂತಿದ್ದಾನೆ, ಅದಕ್ಕೆ ನೋಡ್ತಾ ಇದ್ದೀನಿ. ಈಗ ಬೆಳಿಗ್ಗೆ ತಿಂಡಿಗೆ ಬಂದುಬಿಟ್ಟು ಹೆಸರು ಕಾಳು ಮತ್ತು ಮೆಂತ್ಯ ಸೊಪ್ಪು ಪಲ್ಯ ಮಾಡೋಣ ಅಂತೇಳ್ಬಿಟ್ಟು. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಫುಲ್ ಒಂದು ದೊಡ್ಡ ಕಟ್ಟು, ಇಲ್ಲೇ ಕಟ್ಟು ಹೆಂಗಿರ್ತವೆ ಅಂದರೆ ಅಪ್ಪ 20 ರೂಪಾಯಿ ಇಷ್ಟು ದಪ್ಪ, ಒಂದು ಅಷ್ಟು ದಪ್ಪ ಬರ್ತವೆ ನನ್ನ ಕಟ್ಟು. ತುಂಬ ದೊಡ್ಡ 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 ಕಟ್ಟುಗಳು. ಸೊಪ್ಪು ಸಾಂಬಾರು ಮಾಡೋಕ್ಕೆ ಜಾಸ್ತಿ ಆಗಿಬಿಡುತ್ತೆ. ಇಷ್ಟೊಂದು ಹಾಕಿ ಸೊಪ್ಪು ಸಾರು ಮಾಡಿದರೆ 3 ದಿನ ಆದರೂ ಖಾಲಿ ಆಗಲ್ಲ. ಪಲ್ಯ ಮಾಡಿದರೆ ಒನ್ ಟೈಮ್ ಸಾಲ್ಟೇಜ್ ಬರುತ್ತೆ ಆ ಥರ. ಹಾಗಾಗಿ ನಾನು ಪಲ್ಯನೇ ಮಾಡೋಣ ಹೆಸ್ರು ಕಾಳು ಹಾಕಿ ಅಂತೇಳಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಹೆಲ್ದಿ ಫುಡ್ಡು, ಡಯೆಟ್ ಮಾಡೋರಿಗೆ ಆಗಲಿ ಆರೋಗ್ಯಕ್ಕೆ ಆಗಲಿ ತುಂಬಾ ಒಳ್ಳೆಯದಿದು. ಇದಕ್ಕೆ ಕಾಂಬಿನೇಷನ್ ಹೆಸ್ರು ಕಾಳು ತುಂಬ ಚೆನ್ನಾಗಿರುತ್ತೆ. ಒಣಗಿರೋದಾದರೂ ಬೇಯಿಸ್ಬೋದು. ನಾನು ನೆನೆಸಿದ್ದೆ, ಬೇಗ ಬೇಯುತ್ತೆ ಅಂತೇಳ್ಬಿಟ್ಟು ನೈಟು ನೆನೆಸಿದ್ದೆ. ಈಗ ಇದನ್ನ ಕುಕ್ಕರ್ಗೆ ಹಾಕಿ ಒಂದು ವಿಜಲ್ ಕೂಗಿಸ್ಕೊಂಡ್ರೆ ಸಾಕು.
ಒಣಗಿರೋ ಕಾಳು ಹಾಕಿದರೆ ಒಂದು 3 ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ನಾನು ಲೇಟ್ ಆಗುತ್ತೆ ಅಂತೇಳ್ಬಿಟ್ಟು ನೈಟೇ ನೆನೆಸಿಟ್ಟಿದ್ದೆ. ಈಗ ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಒಂದು ಕಡೆ ಗಂಜಿ ಸಹ ಮಾಡೋದಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನೀರು ಸಹ ಕಾಯಿಸಿಟ್ಟಿದ್ದೀನಿ ಗಂಜಿಗೆ ಅಂತೇಳ್ಬಿಟ್ಟು. ಹಾಗೆ ದೋಸೆಗೆ ಅಂತೇಳ್ಬಿಟ್ಟು ಅಕ್ಕಿ ನೆನೆಸಿದ್ದೆ. ಮಹತನ್ನ ಕಳಿಸಿದ್ದೆ ರುಬ್ಬಿಸ್ಕೊಬರಕ್ಕಂತೇಳ್ಬಿಟ್ಟು. ಅವನು ಏನು ಮಾಡಿದ್ದಾನೆ ಅಂದರೆ ಅದು ಕ್ಯಾರಿಯರ್ ಮೇಲೆ ಮುಚ್ಚಳ ಇರುತ್ತಲ್ವ, ಅದನ್ನ ಇಟ್ಕೊಂಡು ಬಂದಿದ್ದಾನೆ. ಕೆಳಗಡೆ ಬಿದ್ದೋಗಿ ಹಿಟ್ಟೆಲ್ಲ ವೇಸ್ಟ್ ಆಗಿದೆ. ಈಗ ಒನ್ ಟೈಮಿಗೆ ಮಾತ್ರ ಆಗೋಷ್ಟಿದೆ ಹಿಟ್ಟಷ್ಟೇ. ಈಗ ಹೆಸ್ರು ಕಾಳೆಲ್ಲ ತೊಳೆದು ಒಂದು ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿಟ್ಟಿದ್ದೀನಿ. ಸ್ವಲ್ಪ ಜಾಸ್ತಿ ನೆನೆಸಿದ್ದೆ, ಹಂಗಾಗಿ ಇನ್ನೊಂದು ಸ್ವಲ್ಪ ಮೊಳಕೆ ಕಟ್ಟೋದಕ್ಕೆ ಅಂತೇಳ್ಬಿಟ್ಟು ಆ ಬೌಲಲ್ಲಿ ಇಟ್ಟಿದ್ದೀನಿ. ಹಾಗೆ ಹುರುಳಿಕಾಳು ಅಲಸಂದೆ ಕಾಳು ಸಹ ಮೊಳಕೆ ಕಟ್ಟೋಣ ಅಂತೇಳ್ಬಿಟ್ಟು ಎಲ್ಲ ತೆಗ್ದಿಟ್ಟಿದ್ದೀನಿ. ಹಾಲು ಸಹ ಎಪ್ಪಾಕಿದ್ದೆ ನೈಟು, ಅದು ಸಹ ಚೆನ್ನಾಗಿ ಎಪ್ಕೊಂಡಿದೆ ಮೊಸರು. ಈಗ ಮೆಂತ್ಯ ಸೊಪ್ಪೆಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ನಿ. ಮೆಂತ್ಯ ಸೊಪ್ಪು ಯಾವಾಗಲೂ ತೊಳೆದೇ ಕಟ್ ಮಾಡಬೇಕು. ನಾವು ಕಟ್ ಮಾಡಿಬಿಟ್ಟು ತೊಳೆದ್ರೆ ಅದು ಒಂಥರ ಕಹಿ ಬಂದುಬಿಡುತ್ತೆ. ಹಂಗಾಗಿ ಫಸ್ಟು ನಾವು ತೊಳೆದ್ಬಿಟ್ಟು ಮೆಂತ್ಯ ಸೊಪ್ಪನ್ನ ಕಟ್ ಮಾಡ್ಕೊಳ್ಳೋದ್ರಿಂದ ಕಹಿ ಅಂಶ ಇರಲ್ಲ, ಚೆನ್ನಾಗಿರುತ್ತೆ. ಎಲ್ರಿಗೂ ಗೊತ್ತು ಮೆಂತ್ಯ ಸೊಪ್ಪಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ಹೇಳ್ಬಿಟ್ಟು. ಶುಗರ್ ಪೇಷಂಟ್ಗಂತೂ ತುಂಬಾ ಹೆಲ್ಪ್ ಮಾಡುತ್ತೆ ಇದು. ಹಾಗೆ ಬ್ಲಡ್ ಇಂಪ್ರೂವ್ ಮಾಡುತ್ತೆ. ಪ್ರತಿಯೊಂದು ಕಾಯಿಲೆಗೂ ರಾಮಬಾಣ ಅಂತಲೇ ಹೇಳ್ಬೋದು ಈ ನುಗ್ಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು. ಹಾಗೆ ಈಗ ಮೆಂತ್ಯ ಸೊಪ್ಪೆಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು ಬಾಣಲಿಗೆ ಒಂದು 2-3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿದ್ನಲ್ವ, ಹಂಗಾಗಿ ಸ್ವಲ್ಪ ನೊರೆ ನೊರೆ ಥರ ಬರುತ್ತೆ. ಈಗ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಒಂದೆರಡು ಈರುಳ್ಳಿ, ಹಾಗೆ ಖಾರಕ್ಕೆ ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ 2 ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಟೊಮೊಟೊ ಸಾಫ್ಟ್ ಆಗೋವರೆಗೂ. ನೋಡಿ ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗಿದೆ. ಕಟ್ ಮಾಡಿರೋ ಅಂಥ ಮೆಂತ್ಯ ಸೊಪ್ಪು ಇಟ್ಕೊಳ್ತೀನಿ. ಬಾಣಲಿ ಫುಲ್ ಆಯಿತು ಮೆಂತ್ಯ ಸೊಪ್ಪು ಇಟ್ಕೊಂಡಾಗ, ಹೆಂಗಪ್ಪ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋದು ಅನ್ನಿಸ್ತು. ಅದಾದಮೇಲೆ ನೋಡಿ ಎಷ್ಟು ಕಡಿಮೆ ಆಯಿತು ಅಂದರೆ ಒಬ್ಬರಿಗೆ ಸಾಲ್ಟೇಜ್ ಬರುತ್ತೇನೋ ಅನ್ನೋ ಥರ ಆಯಿತು ಮೆಂತ್ಯ ಸೊಪ್ಪು. ಇದು ಒಗ್ಗರಣೆಯಲ್ಲಿ ಫ್ರೈ ಮಾಡಿದ ಮೇಲೆ ಯಾವುದೇ ಸೊಪ್ಪಾಗಲಿ ತುಂಬ ಕಡಿಮೆ ಕ್ವಾಂಟಿಟಿ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಹೆಸ್ರು ಕಾಳು ಜಾಸ್ತಿನೇ ಹಾಕಿದ್ದೆ. ನೋಡಿ ಎಷ್ಟು ಕಡಿಮೆ ಆಗಿದೆ. ಇದು ಮೆಂತ್ಯ ಸೊಪ್ಪು ಏನಿದೆಯೋ ಅದು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಅದನ್ನ ನಾವು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನಾನು ಸ್ಟವ್ ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಪ್ರತೀಕುನ್ಗೆ ಗಂಜಿ ಕುಡ್ಸೋಣ ಅಂತೇಳ್ಬಿಟ್ಟು ಕೂತ್ಕೊಂಡೆ. ಹಾಗೆ ಮಹತ್ವಕ್ಕೆ ಸಹ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ. ಅವನು ಮೊನ್ನೆ ಒಂದಿನ ನಮ್ಮ ಮನೆಯವ್ರಿಗೆ ಹೇಳ್ದ, ಮಮ್ಮಿ ನನಗೆ ಕೊಡಲ್ಲ ಪಪ್ಪ ಗಂಜಿ ಅಂತ ಹೇಳಿದ್ದ. ಸುಮ್ಮನೆ ಹಂಗೆ, ಅವ್ರಪ್ಪನಿಗೆ ಗೊತ್ತಿಲ್ಲ ಅವ್ನು ಕುಡಿಯಲ್ಲ ಅಂತೇಳ್ಬಿಟ್ಟು. ನನಗೂ ಇದೇ ಸಿಕ್ಕಿದ್ದೆ ಚಾನ್ಸ್ ಅಂತ ಹೇಳ್ಬಿಟ್ಟು ನಿನ್ನೆಯಿಂದ ಅವನಿಗೆ ಗಂಜಿ ಕೊಡ್ತಾಯಿದ್ದೆ. ನಿನ್ನೆ ಹೆಂಗೋ ಒಂದು ಅರ್ಧ ಗ್ಲಾಸ್ ಕುಡ್ದ ಗ್ಲಾಸಲ್ಲಿ, ಇವತ್ತು ಏನು ಮಾಡಿದರೂ ಕುಡಿಲಿಲ್ಲ ಅವನು. ನಾನು ಇವತ್ತು ಬೇರೆ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ರಾಗಿ ಗಂಜಿ. ನೋಡಿ ಈ ಗ್ಲಾಸಿನ ತುಂಬ ಕೊಟ್ಟಿದ್ದೀನಿ, ಕುಡಿಲೇ ಇಲ್ಲ, ಒಂದು ಗುಕ್ಕ ಏನೋ ಕುಡ್ದ ಅಷ್ಟೇ. ನಮ್ಮ ಪ್ರತೀಕ ನೋಡಿ ಆ ಚಿಕ್ಕ ಗ್ಲಾಸಿನ ತುಂಬ ಕುಡಿತಾನೆ. ಹಾಗೆ ನನಗೂ ಸಹ ಕರ್ಬೇವಿನ ಸೊಪ್ಪು ಹಾಗೆ ಒಂದು ಅರ್ಧ ಲೀಟ್ರ್ ಆಗೋಷ್ಟು ಬಿಸಿನೀರನ್ನ ಕಾಯಿಸ್ಕೊಬಂದು ಮೂರು ಜನನೂ ಕೂತ್ಕೊಂಡಿದ್ವಿ. ನನಗಾದರೆ ಕರ್ಬೇವಿನ ಸೊಪ್ಪು ತುಂಬಾ ಇಷ್ಟ ಆಗುತ್ತೆ. ಅದು ಸೆಟ್ ಆಗೋವರೆಗೂ ಎಲ್ರಿಗೂ ಕಷ್ಟ ಆಗುತ್ತೆ, ಸೆಟ್ ಆದಮೇಲೆ ಏನೂ ಅನಿಸಲ್ಲ. ನನಗೂ ಸ್ಟಾರ್ಟಿಂಗಲ್ಲಿ ಕರ್ಬೇವಿನ ಸೊಪ್ಪು ತಿನ್ನಬೇಕಾದ್ರೆ ಖಾಲಿ ಹೊಟ್ಟೆಗೆ ಕಹಿ ಕಹಿ ಅನ್ಸೋದು, ಯಾರಪ್ಪ ತಿಂತಾರೆ ಅನ್ಸೋದು. ಈಗ ನನಗೆ ಸೆಟ್ಟಾಗಿದೆ. ಇನ್ನೂ ಒಂದು ಕಡ್ಡಿ ಇದ್ರೂ ನಾನು ಕರ್ಬೇವಿನ ಸೊಪ್ಪನ್ನ ತಿಂತೀನಿ, ಆ ಥರ ಸೆಟ್ಟಾಗಿಬಿಟ್ಟಿದೆ ನನಗೆ. ಈಗ ನಾನು ಕರ್ಬೇವಿನ ಸೊಪ್ಪು ತಿಂದುಬಿಟ್ಟು ಅದಾದ ನಂತರ ಬಿಸಿನೀರನ್ನ ಕುಡಿತೀನಿ. ಪ್ರತಿಕೂನ್ಗೂ ಸಹ ಹಂಗೆ ಗಂಜಿ ಕುಡಿಸ್ತಾ ಇದ್ದೀನಿ. ಮಹತ್ ಏನು ಮಾಡಿದರೂ ಕುಡಿಲಿಲ್ಲ ನೋಡಿ, ಅಷ್ಟೇ ಅವ್ನು ಕುಡ್ದಿದ್ದು, ಇನ್ನು ಮಿಕ್ಕಿರೋದೆಲ್ಲ ಹಂಗೆ ಇಟ್ಕೊಂಡಿದ್ದಾನೆ. ಈಗ ಮೆಂತ್ಯ ಸೊಪ್ಪು ಚೆನ್ನಾಗೆಲ್ಲ ಫ್ರೈ ಮಾಡಿದ್ದೀನಿ ನೋಡಿ, ಎಷ್ಟು ಎಷ್ಟಾಗಿದೆ, ತುಂಬ ಕಡಿಮೆ ಕ್ವಾಂಟಿಟಿ ಆಗುತ್ತೆ. ಈಗ ಅದೆಲ್ಲ ಚೆನ್ನಾಗಿ ಹಸಿ ಸ್ಮೆಲ್ ಹೋದ್ಮೇಲೆ ಒಂದು 2 ಸ್ಪೂನ್ ಧನಿಯಾ ಪೌಡ್ರು, ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಈ ಮೆಂತ್ಯ ಸೊಪ್ಪಿನ ಪಲ್ಯಕ್ಕಂತೂ ಅದು ಇರಲೇಬೇಕು, ಇಲ್ಲಾಂದರೆ ಒಂಥರ ಕಹಿ ಬಂದುಬಿಡುತ್ತೆ. ಅದು ಉಪ್ಪು ಖಾರ ಕಹಿ ಎಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಮಾಡುತ್ತೆ ತೆಂಗಿನಕಾಯಿ ಹಾಕೋದ್ರಿಂದ. ತೆಂಗಿನಕಾಯಿ ಹಾಕಿ ಅದಾದ ನಂತರ ಹೆಸ್ರು ಕಾಳು ಬೇಯಿಸಿ ಇಟ್ಕೊಂಡಿದ್ವಲ್ವ, ಅದನ್ನ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಹೆಸ್ರು ಕಾಳು ಪಲ್ಯ ರೆಡಿಯಾಗುತ್ತೆ. ಹಾಗೆ ದೋಸೆ ಸಹ ಮಾಡಿದೆ ಇದಕ್ಕೆ ಕಾಂಬಿನೇಷನ್ ಆಗಿ, ತುಂಬ ಚೆನ್ನಾಗಿರುತ್ತೆ. ದೋಸೆ ಚಪಾತಿಗಂತೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈಗ ಇವತ್ತು ನಾನು ಮಾಡಿದ್ದು ಮೆಂತ್ಯ ಸೊಪ್ಪಿನ ಪಲ್ಯ. ನಮ್ಮ ಮಹತ್ತಂದೊಂದು ನನಗೆ ಟೆನ್ಷನ್ ಆಗಿಬಿಟ್ಟಿತ್ತು. ಅವನು ಸೊಪ್ಪಿನ ಪಲ್ಯ ತುಂಬ ಕಡಿಮೆ ತಿನ್ನೋದು, ಏನಪ್ಪ ಮಾಡೋದು ಇವನ ಹತ್ರ ಅಂತ ಅಂದ್ಕೊಂಡಿದ್ದೆ. ಆದರೆ ಅವನು ಇವತ್ತು ತಿಂದಿದ್ದು ನೋಡಿದರೆ ನನಗೆ ಆಶ್ಚರ್ಯ ಆಯಿತು. ಬಾಕ್ಸಿ ಸಮೇತ ಇವತ್ತು ಸೊಪ್ಪು ಸೊಪ್ಪು ಥರನೇ ಹಾಕಿಸ್ಕೊಂಡು ಹೋಗಿದ್ದಾನೆ, ತುಂಬ ಚೆನ್ನಾಗಿದೆ ಮಮ್ಮಿ ಅಂತೇಳ್ಬಿಟ್ಟು. ಅವನಿಗೂ ಸಹ ಲಂಚ್ ಬಾಕ್ಸ್ಗೆ ರೆಡಿ ಮಾಡಿದೆ. ಈ ಕಡೆ ಮೊಳಕೆ ಕಟ್ಟೋದಕ್ಕೆ ಅಲಸಂದೆ ಕಾಳು, ಹುರುಳಿಕಾಳೆಲ್ಲ ನೆನೆಸಿಟ್ಟಿದ್ದೀನಿ. ಈಗ
ಮಹತ್ಗೂ ಪ್ರತೀಕನ್ಗೂ ದೋಸೆ ಮಾಡಿಕೊಡ್ತಾಯಿದ್ದೀನಿ. ಪ್ರತೀಕ ನೈಟ್ ಊಟ ಮಾಡಿಲ್ಲ, ಹಂಗಾಗಿ ದೋಸೆ ಚೆನ್ನಾಗಿ ತಿಂತಾಯಿದ್ದಾನೆ. ಪ್ರತೀಕ ಆಲ್ಮೋಸ್ಟ್ ಎಲ್ಲ ತಿಂತಾನೆ ಸೊಪ್ಪುಗಳು. ನಮ್ಮ ಮಹತ್ತಂದೇ ನನಗೆ ಟೆನ್ಷನ್ ಆಗಿದ್ದು, ಆದರೆ ಇವತ್ತು ಅವನು ತಿಳಿ ಬಿಟ್ಟು ಬರೀ ಸೊಪ್ಪು ಸೊಪ್ಪೇ ಹಾಕಿಸ್ಕೊಂಡು ತಿಂತಾಯಿದ್ದಾನೆ. ನನಗಂತೂ ತುಂಬ ಖುಷಿ ಆಯಿತು ನಮ್ಮ ಮಹತ್ ತಿಂದಿದ್ದಕ್ಕೆ. ನೋಡಿ ಪ್ರತೀಕ ಅಂತೂ ಎಷ್ಟು ಚೆನ್ನಾಗಿ ತಿಂತಾಯಿದ್ದಾನೆ. ನಮ್ಮ ಪ್ರತೀಕ್ ಊಟ ಮಾಡೋದೇ ಒಂಥರ ಖುಷಿ ನೋಡೋದಕ್ಕೆ. ಅವನೇ ದೋಸೆ, ಅವನು ಮಹತ್ ಎಲ್ಲ ಬಿಡಿಸಿ ಹಾಕಿದ್ದಾನೆ ದೋಸೆ, ಅದನ್ನು ಬಿಟ್ಟು ಅವನೇ ದೋಸೆ ಮುರ್ಕೊಂಡು ತಿಂತಾಯಿದ್ದಾನೆ. ಮಹತ್ ಸ್ಕೂಲಿಗೆ ಕಳಿಸಿದಾದಮೇಲೆ ಈಗ ನಮ್ಮ ಮನೆಯವರಿಗೆ ಸಹ ದೋಸೆ ಮಾಡಿಕೊಟ್ಟೆ. ಆವಾಗಲೇ ಒಂದು 10 ಗಂಟೆ ಆಗಿತ್ತು. ನಾನು ಸಹ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಿ
ಬಂದೆ ಒಳಗಡೆ. ವಾಕಿಂಗ್ ಮಾಡೋ ವೀಡಿಯೋ ಯಾರೂ ಇರಲಿಲ್ಲ ವೀಡಿಯೋ ಮಾಡ್ಕೊಡೋದಕ್ಕೆ, ಹಂಗಾಗಿ ಅದನ್ನ ತೋರ್ಸೋದಕ್ಕಾಗಲಿಲ್ಲ. ನಮ್ಮ ಮನೆಯವ್ರಿಗೆ ದೋಸೆ ಮಾಡಿಕೊಟ್ಟೆ. ನನಗೆ ಒಂದು ಗ್ಲಾಸು ರಾಗಿ ಗಂಜಿನೂ ಮತ್ತು ನಾನು ಅದೇನು ಗ್ರೇವಿ ಪಲ್ಯ ಮಾಡಿದ್ನ ಹೆಸ್ರು ಕಾಳು ಮೆಂತ್ಯ ಸೊಪ್ಪು ಅದನ್ನೇ ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲ್ ಆಗೋಷ್ಟು. ದೋಸೆ ನಾನು ತೊಗೊಂಡಿಲ್ಲ. ದೋಸೆ ತೊಗೊಂಡ್ಲೇಬಾರ್ದಂತೇನಿಲ್ಲ, ಒಂದು ದೋಸೆ ತೊಗೊಂಡಿದ್ರು ಸರಿ ಹೋಗ್ತಾಯಿತ್ತು. ಯಾಕೋ ನನಗೆ ಬೇಡ ಅನ್ನಿಸ್ತು, ಗಂಜಿನೂ ಅದು ಪಲ್ಯನೇ ಸಾಕು ಅನ್ನಿಸ್ತು, ಹಂಗಾಗಿ ತೊಗೊಂಡಿಲ್ಲ. ತೊಗೊಳ್ಳೋರು ಒಂದು ಎರಡು ದೋಸೆ ತೊಗೋಬೋದೇನು ಪ್ರಾಬ್ಲಮ್ ಇಲ್ಲ. ಆದರೆ ನನಗೇನಪ್ಪ ಅಂತಂದರೆ ಇವತ್ತು ತಿಂದಿದ್ದೀನಿ ಅಂದರೆ ನಾಳೆನೂ ಅದೇ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಹಂಗಾಗಿ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಈ ಪಲ್ಯನೇ ನನಗೆ ಹೊಟ್ಟೆ ತುಂಬ ಆಯಿತು. ಮತ್ತು ರಾಗಿ ಗಂಜಿ ಬೇರೆ ತೊಗೊಂಡಿದ್ದೆ, ಹಂಗಾಗಿ ನಾನು ದೋಸೆ ತೊಗೊಂಡಿಲ್ಲ. ಬೇಕಂದರೆ ಮಧ್ಯಾಹ್ನ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು. ಪ್ರತೀಕ್ ನೋಡಿ ಅವ್ರ ಅಣ್ಣನ ಜೊತೆಗೂ ಕೂತ್ಕೊಂಡು ಮತ್ತು ಅವ್ರ ಅಪ್ಪನ ಜೊತೆಗೂ ಕೂತ್ಕೊಂಡು ತಿಂತಾ ಇದ್ದಾನೆ.
ಈಗ ಮಧ್ಯಾಹ್ನ ಮತ್ತೆ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮನೆ ಕೆಲಸ ಎಲ್ಲ ಆಯಿತು, ಅಡುಗೆ ಸಹ ಆಯಿತು. ಅಂದರೆ ಮುದ್ದೆ ಮಾಡಬೇಕು, ಅನ್ನ ಸಾಂಬಾರಾಯಿತು. ಇವತ್ತು ಸಾಂಬಾರು ಬಂದುಬಿಟ್ಟು ಅಲಸಂದೆ ಕಾಳು ಕಿವುಸೆಸ್ರು ಅಂತೇಳಿ ಮಾಡಿದ್ದೆ. ಆ ರೆಸಿಪಿನ ಶೇರ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಯಾಕಂದರೆ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಮತ್ತು ಆಲ್ರೆಡಿ ಸಾಂಬಾರು ರೆಸಿಪಿ ಶೇರ್ ಮಾಡಿದ್ದೆ ಕಿವುಸೆಸ್ರು. ಹಂಗಾಗಿ ಎರಡೆರಡು ರೆಸಿಪಿ ಅಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ನಾನು ಅದನ್ನ ಶೇರ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಈಗ ಮುದ್ದೆ ಮಾಡಬೇಕು, ಕೆಲಸ ಎಲ್ಲ ಆಯಿತು. ಇವತ್ತು ಮಹತ್ ಬರೋದು 4 ಗಂಟೆ ಆಗುತ್ತೆ, ರೆಮಿಡಿಯಲ್ ಕ್ಲಾಸ್ ಇದೆ. ಹಾಗಾಗಿ ನಮ್ಮ ಮನೆಯವ್ರು ಸಹ 4 ಗಂಟೆಗೆ ಬರೋದು. ನನಗೂ ಮಹತ್ತಿಗೆ ಮಾತ್ರ ಊಟ ಈಗ. ಅಂದರೆ ಅವರು ಲೇಟಾಗಿ ಬರ್ತಾರೆ, ಅಲ್ಲಿವರೆಗೂ ನಮಗಿರೋಕ್ಕಾಗಲ್ಲ. ಈಗ ಮುದ್ದೆ ಮಾಡಿಕೊಂಡು ಊಟ ಮಾಡ್ತೀವಿ. ಈಗ ಟೈಮ್ ಬಂದು 2 ಗಂಟೆ ಆಗಿದೆ ಕರೆಕ್ಟಾಗಿ. ನಾವು ಮುದ್ದೆ ಮಾಡಿದ ತಕ್ಷಣ ಊಟ ಮಾಡ್ತೀವಿ, ಅವ್ರು ಬಂದಮೇಲೆ ಊಟ ಮಾಡ್ತಾರೆ. ನಮ್ಮ ಮನೆಯವ್ರಿಗೆ ಇವತ್ತು ನಾನು ರಾಗಿ ಗಂಜಿ ಸಹ ಒಂದು ಬೌಲ್ಗೆ ಹಾಕಿ ಕಳಿಸಿದ್ದೆ. ಅವ್ರು ಬೆಳಗ್ಗೆ ಕುಡ್ದಿರಲಿಲ್ಲ, ಲೇಟಾಯಿತು ಅಲ್ಲಿನ ಕೆಲಸ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ, ಹಾಗಾಗಿ ಕುಡ್ದಿರಲಿಲ್ಲ. ಅದನ್ನೇ ಗಂಜಿ ಕಳಿಸಿದ್ದೀನಿ. ಲೇಟಾದರೂ ಪರವಾಗಿಲ್ಲ, ಅದು ಅಡ್ಜಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಅದನ್ನೇ ತೊಗೊಂಡು ಹೋದರು. ಹಾಗಾಗಿ ನಾನು ಪ್ರತೀಕು ಈಗ ಬೇಗ ಊಟ ಮಾಡ್ತೀವಿ. 2 ಗಂಟೆ ಆಗಿದೆ, ಇನ್ನೇನು ಒಂದು 5-10 ನಿಮಿಷಕ್ಕೆ ಮುದ್ದೆ ಆಗುತ್ತೆ. ಮುದ್ದೆ ಆಗಿದ ತಕ್ಷಣ ಊಟ ಮಾಡ್ತೀವಿ. ಮುದ್ದೆಗೆ ಇಟ್ಬಿಟ್ಟು ಪ್ರತೀಕುಗೆ ಇನ್ನೂ ಸ್ನಾನ ಮಾಡಿಸಿಲ್ಲ ಇವತ್ತು. ಈಗ ತಾನೇ ಎದ್ದ, ಸ್ನಾನ ಮಾಡಿಸಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಈಗ ಪ್ರತೀಕೊಂದು ಸ್ನಾನ ಸಹ ಆಯಿತು, ಹಾಗೆ ಮುದ್ದೆ ಸಹ ಆಯಿತು. ಈಗ ನನಗೂ ಒಂದು ಮುದ್ದೆ, ಪ್ರತೀಕನಿಗೂ ಒಂದು ಮುದ್ದೆ ಇಟ್ಕೊಂಡಿದ್ವಿ. ಅಲಸಂದೆ ಕಾಳು ಕ್ಯೂಸೆಸ್ರು ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನಮ್ಮ ಪ್ರತೀಕ ಆ ಮುದ್ದೆ ಪೂರ್ತಿ ಊಟ ಮಾಡ್ದ. ಚಿಕ್ಕ ಮುದ್ದೆ ಏನಿದೆಯೋ ಅದಿಷ್ಟು ತಿಂದ, ಚೆನ್ನಾಗಿತ್ತು ಸಾಂಬಾರು. ಹಾಗೆ ಕಾಳಿಗೆ ಸಹ ಒಗ್ಗರಣೆ ಹಾಕಿದ್ದೆ, ಸ್ವಲ್ಪ ತೆಂಗಿನಕಾಯಿ ಹಾಕಿ ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಒಗ್ಗರಣೆ ಹಾಕಿದ್ದೆ. ಕಾಳು ಚೆನ್ನಾಗಿತ್ತು, ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಈಗ ನಾನು ಅನ್ನ ಮೊಸರೇನು ತೊಗೊಳ್ತಾ ಇಲ್ಲ, ಮುದ್ದೆ ಊಟ ಮಾಡಿದ ಮೇಲೆ ತೊಗೊಳ್ಳೋಣ ಅಂತ ಪ್ರತೀಕಾ ಜೊತೆ ಕೂರಿಸ್ಕೊಳ್ತಾ ಇದ್ದೀನಿ, ಎಲ್ಲ ಮಿಕ್ಸ್ ಮಾಡ್ತಾನೆ. ಹಂಗಾಗಿ ಈಗೆಲ್ಲ ನಾನು ಜೋಡಿಸಿಟ್ಟಿದ್ದೀನಿ. ನಡಿಯಪ್ಪ ಊಟ ಮಾಡೋ ಅಂದ ತಕ್ಷಣ ಹೆಂಗೆ ಹೋಗ್ತಾನೆ ನೋಡಿ ಅವನು.
ಈ ಕಡೆ ಇಲ್ಲಿ ಕುತ್ಕ, ಇಲ್ಲಿ ಅಲ್ಲಿ ಕುತ್ಕೋ ಹೋಗು. ಇಲ್ಲೇ ಇರಬೇಕಾ? ನಾನು ಊಟ ತಗೊಂಡು ಬರೋರ್ಗು ಇಲ್ಲೇ ಇರಬೇಕು.
ನಮ್ಮ ಪ್ರತೀಕಂತೂ ಕೆಲವೊಂದು ಸಲ ನಾವು ಹೆಂಗೆ ಹೇಳ್ತೀವೋ ಹಂಗೆ ಕೇಳ್ತಾನೆ. ಹಿಂಗೆ ಕುತ್ಕೊಂಡ್ರೆ ಹಿಂಗೆ ಕುತ್ಕೊಂಡಿರ್ತಾನೆ. ನಾವು ಎಷ್ಟೊತ್ತಾದರೂ ಆಗಲಿ ಊಟ ತರೋದು, ಅವ್ನು ಹಂಗೆ ಕುತ್ಕೊಂಡಿರ್ತಾನೆ, ಇದು ಬರಲ್ಲ. ಈಗಾದರೆ ಊಟ ಮಾಡ್ತಾಯಿದ್ವಿ. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಸುಮಾರು ಜನದ ಬಾಯಲ್ಲಿ ಕೇಳಿದ್ದೀನಿ, ನೋಡಿದ್ದೀನಿ ಕಣ್ಣಾರೆ, ನಮ್ಮ ಮಕ್ಳಿಗೆ ಮುದ್ದೆ ತಿನ್ನೋದು ಬರಲ್ಲ, ನಮ್ಮ ಮಕ್ಳಿಗೆ ಮುದ್ದೆ ಮುರಿಯೋದು ಬರಲ್ಲ ಅಂತೇಳ್ಬಿಟ್ಟು ತುಂಬ ಜನದ ಬಾಯಲ್ಲಿ ಕೇಳಿದ್ದೀನಿ, ನೋಡಿದ್ದೀನಿ. ನಾವು ಚಿಕ್ಕ ವಯಸ್ಸಿಂದ ಅವರಿಗೆ ಪ್ರಾಕ್ಟೀಸ್ ಮಾಡಿದರೆ ತಾನೇ ದೊಡ್ಡವರಾದರೂ ತಿನ್ನೋದವರು. ದೊಡ್ಡವರಾದಮೇಲೆ ತಿನ್ನಿರಿ ಅಂದರೆ ಅವ್ರು ಹೆಂಗೆ ತಿಂತಾರೆ? ಚಿಕ್ಕ ವಯಸ್ಸಿಂದ ನಾವು ಅವ್ರಿಗೆ ತುತ್ತು ಮಾಡಿ ತಿನ್ನಿಸಿದರೆ ಮುದ್ದೆ ಅಭ್ಯಾಸ ಆಗುತ್ತೆ. ನಮ್ಮ ಮಹತ್ಗೂ ಅಷ್ಟೇ, ಪ್ರತೀಕನಿಗೂ ಅಷ್ಟೇ, ನಾವು ಚಿಕ್ಕ ವಯಸ್ಸಿಂದನೂ ತಿನ್ನಿಸಿ ಅಭ್ಯಾಸ ಮಾಡಿಸಿದ್ವಿ. ಈಗ ನೋಡಿ, ಪ್ರತೀಕ ಒಂದು ಸುಮಾರು ಒಂದು 2 ಪಿಡ್ಸೆ ಆಗೋಷ್ಟು ಮುದ್ದೆ ಇತ್ತು, ಅದಿಷ್ಟು ಪೂರ್ತಿ ಖಾಲಿ ಮಾಡ್ದ.
ನಾವು ಅಭ್ಯಾಸ ಮಾಡಿಸ್ಬೇಕಷ್ಟೇ. ನಮ್ಮ ಮಕ್ಳಿಗೆ ಯಾವ ಥರ ಕಲಿಸ್ಕೊಡ್ತೀವೋ ಚಿಕ್ಕ ವಯಸ್ಸಿಂದ ಆ ಥರ ಕಲಿತಾರೆ. ಇವಾಗಿನ ಆರೋಗ್ಯದ ಪರಿಸ್ಥಿತಿಯಲ್ಲಿ ನಾವೇ ಯೋಚನೆ ಮಾಡಬೇಕು ಪೇರೆಂಟ್ಸಾಗಿ, ನಮ್ಮ ಮಕ್ಕಳಿಗೆ ಯಾವುದು ತಿನ್ನಿಸ್ಬೇಕು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅಂತ. ಎಲ್ಲರೂ ಮನೆಯಲ್ಲೂ ಮಕ್ಕಳು ಹಠ ಮಾಡ್ತಾರೆ, ಅವ್ರು ಹಠ ಮಾಡ್ತಾರೆ ಅಂತೇಳ್ಬಿಟ್ಟು ಸುಮ್ಮನೆ ಇರಬಾರ್ದು. ಯಾವುದು ಒಳ್ಳೆಯದೋ ಅದನ್ನ ಅವ್ರಿಗೆ ಬೇಕಾದ್ರೆ ಒಂದು ಒಡೆದಾದರೂ ತಿನ್ನಿಸ್ಬೇಕಷ್ಟೇ. ಅದು ಬಿಟ್ಟರೆ ಬೇರೆ ಏನು ಆಪ್ಷನ್ ಇರಲ್ಲ. ಎಲ್ದಿ ಯಾವುದಿರುತ್ತೋ ಅದನ್ನ ಜಾಸ್ತಿ ಸ್ವಲ್ಪ ಪ್ರಾಮುಖ್ಯತೆ ಕೊಡಬೇಕು ಮಕ್ಕಳಿಗೆ. ಅದು ಬಿಟ್ಟು ನಮ್ಮ ಮಕ್ಕಳು ತಿನ್ನಲ್ಲ ತಿನ್ನಲ್ಲ ಅಂತೇಳ್ಬಿಟ್ಟು ಮಕ್ಕಳ ಮೇಲೆ ಹೇಳ್ಕೊಂಡಿದ್ರೆ ಅದು ನಮಗೆ ಮುಂದೆ ತೊಂದರೆ ಆಗೋದು. ಯಾಕೆಂದರೆ ಈಗಿನ ಕಾಲದಲ್ಲಿ ಆರೋಗ್ಯಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅನಿಸುತ್ತೆ. ಆರೋಗ್ಯ ಚೆನ್ನಾಗಿರೋರೇ ಶ್ರೀಮಂತರು. ಎಷ್ಟೇ ಕೋಟಿ ಇದ್ರೂ ಆರೋಗ್ಯದ ಮುಂದೆ ಅದು ಎಲ್ಲ ನಿಲ್ಲು ಅನಿಸುತ್ತೆ. ಹಂಗಾಗಿ ಮುಂದೆ ನಮಗೇನು ಕಾಯಿಲೆ ಬರುತ್ತೋ, ನಾವು ಬರೀ ಸೊಪ್ಪು ತರಕಾರಿ ತಿಂದ್ಕೊಂಡಿದ್ರೆ ನಿಮಗೇನು ಕಾಯಿಲೆ ಬರಲ್ವಾ ಅಂತ ಅಂದ್ಕೋಬೋದು ಕೆಲವರು. ಅದು ಏನಾಗುತ್ತೋ ಮುಂದೆ, ಈಗಿದ್ದರೆ ಈಗಿರಲ್ಲ. ಆದರೆ ಈ ನಮ್ಗೆ ಏನು ಮಾಡ್ಕೋಬೇಕೋ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ನಾವು ಅದನ್ನು ಮಾತ್ರ ರೆಡಿ ಮಾಡ್ಕೋಬೇಕು. ಅದು ಬಿಟ್ಟು ನಾವು ಸೊಪ್ಪು ತರಕಾರಿ ತಿಂತಾಯಿದ್ದೀವಿ, ನಮಗೆ ಕಾಯಿಲೆ ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಈಗ ಪ್ರೆಸೆಂಟ್ ಏನಿದೆಯೋ ಅದನ್ನ ನಾವು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕಷ್ಟೇ. ಈಗ ಪ್ರತೀಕ ನಾನು ಊಟ ಮಾಡಿಬಿಟ್ಟು ಸಾಯಂಕಾಲ ಆವಾಗಲೇ 5 ಗಂಟೆ ಆಗಿತ್ತು. ಮಹತ್ತು 4 ಗಂಟೆಗೆ ಬಂದು ಅವನು ಊಟ ಮಾಡಿ ಟ್ಯೂಷನ್ಗೆ ಹೋದ. ನಮ್ಮ ಮನೆಯವ್ರು ಸಹ ಡ್ಯೂಟಿಗೆ ಹೋದರು. ನಾನು ಪ್ರತೀಕ ವಾಕಿಂಗ್ ಮಾಡ್ತಾಯಿದ್ವಿ. ಸುಮಾರು ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಿದೆ. ಪ್ರತೀಕ್ ಪರವಾಗಿಲ್ಲ, ಇತ್ತೀಚೆಗೆ ವಾಕಿಂಗ್ ಮಾಡೋಕ್ಕೆ ಬಿಡ್ತಾನೆ. ಅವ್ನ ಪಾಡ್ಗೆ ಅವ್ನು ಆಟ ಆಡ್ತಿರ್ತಾನೆ, ನನ್ನ ಪಾಡಿಗೆ ನಾನು ವಾಕ್ ಮಾಡ್ತಾಯಿರ್ತೀನಿ.
ಇವತ್ತು ನಾನು ಮೆಂತ್ಯ ಸೊಪ್ಪಿಂದು ಹಾಗೆ ಹೆಸ್ರು ಕಾಳು ಹಾಕಿ ಪಲ್ಯ ತೋರಿಸಿದ್ನಲ್ವ, ಆ ರೆಸಿಪಿನ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗಿನೂ ದೋಸೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ರೀತಿ ಇತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಾನು ನೈಟ್ ಊಟ ಏನು ತೊಗೊಂಡಿಲ್ಲ, ಮಧ್ಯಾಹ್ನನೇ ಊಟ ಮಾಡಿರೋದ್ರಿಂದ ಹೊಟ್ಟೆ ತುಂಬ. ನೈಟು ನಾನು ಊಟ ತೊಗೊಂಡಿಲ್ಲ, ಕಾಫಿ ತೊಗೊಂಡಿದ್ದೆ. ನೋಡಿದವರೆಲ್ಲರಿಗೂ ಧನ್ಯವಾದಗಳು.